ನಾವು ಒಂದು ಪ್ರೈವೇಟ್ ಬಸ್ಸಲ್ಲಿ Srisailam ಗೆ ಟ್ರಾವೆಲ್ ಮಾಡಿದ್ವಿ. ಅಲ್ಲಿ ಶ್ರೀ ಗುರು ಸದನ್ ಅನ್ನೋ ಹೋಟೆಲಲ್ಲಿ ನಾವು ಸ್ಟೇ ಮಾಡಿದ್ವಿ. Srisailam ಲ್ಲಿ ಪ್ರೈವೇಟ್ ಹೋಟೆಲಲ್ಲಿ ಸ್ಟೇ ಮಾಡೋದಕ್ಕಿಂತ ಸದನಗಳಲ್ಲಿ ಸ್ಟೇ ಮಾಡೋದ್ರಲ್ಲಿ ಅಡ್ವಾಂಟೇಜ್ ಇದೆ. ರೂಮ್ಸ್ ಎಲ್ಲ ತುಂಬ ನೀಟಾಗಿರುತ್ತೆ, ವೆಲ್ ಮೇಂಟೈನ್ಡ್ ಆಗಿರುತ್ತೆ. ಅದು ಅಲ್ಲದೆ ನೀವು ಎಷ್ಟು ಹೊತ್ತಿರ್ತೀರಾ ಅಷ್ಟು ಹೊತ್ತು ಕೂಡ ಅನ್ಲಿಮಿಟೆಡ್ ಆಗಿ ಫ್ರೀ ಮೀಲ್ಸ್ ಕೂಡ ಇನ್ಕ್ಲೂಡ್ ಆಗಿರುತ್ತೆ. ಇದೊಂದು ಸೇವೆಯಾಗಿ ಅವರು ಸಲ್ಲಿಸ್ತಾ ಇರ್ತಾರೆ. ನಾವು ರೂಮ್ಗೆ ಚೆಕ್ ಇನ್ ಮಾಡಿ ಊಟ ಮಾಡಿಕೊಂಡು ಫ್ರೆಶ್ ಆಗಿ ಒಂದು ಆಟೋನ ಹಿಡಿದು Srisailam ಲ್ಲಿರುವಂಥ ಅಷ್ಟು ಪ್ಲೇಸಸ್ಗಳನ್ನ ನೋಡ್ಕೊಂಡು ಬಂದ್ವಿ. Srisailam Mallikarjuna ನ ನೋಡೋಕೆ ಮುಂಚೆ ಸಾಕ್ಷಿ ಗಣಪತಿ Temple ಗೆ ಪ್ರತಿಯೊಬ್ಬರು ವಿಸಿಟ್ ಮಾಡ್ತಾರೆ. ಅದಾದಮೇಲೆ ಒಂದು ಶಿವನ ದೇವಸ್ಥಾನಕ್ಕೆ ಕರ್ಕೊಂಡೋದ್ರು. ಆ ದೇವಸ್ಥಾನ ಕೂಡ ತುಂಬ ಚೆನ್ನಾಗಿತ್ತು. ಅಲ್ಲಿ ವಿಸಿಟ್ ಮಾಡಿ ಅದ್ರ ಪಕ್ಕನೇ ಒಂದು ಲಲಿತಾದೇವಿ Temple ಅಂತಿದೆ. ಇದು Srisailam ಲ್ಲಿ ತುಂಬಾ ಫೇಮಸ್. Srisailam ಲ್ಲಿ Mallikarjuna Jyothirlinga ದೇವಸ್ಥಾನ ಬಿಟ್ಟು ಬೇರೆ ದೇವಸ್ಥಾನಗಳನ್ನು ಸೇರಿಸಿ ಯಾವುದ್ಯಾವುದು ಸೈಟ್ ಸೀಯಿಂಗ್ ಅಂತ ಪ್ಲೇಸಸ್ ಇದೆ ಅದನ್ನೆಲ್ಲ ಮ್ಯಾಕ್ಸಿಮಮ್ ಟೂ ಟು ತ್ರೀ ಅವರ್ಸಲ್ಲಿ ಕವರ್ ಮಾಡ್ಬೋದು. ನೀವೇನಾದರೂ ಬ್ಯಾಂಗ್ಳೂರಿಂದ Srisailam ಗೆ ಕಾರಲ್ಲಿ ಟ್ರಾವೆಲ್ ಮಾಡಿದರೆ ಒಂದು ಒಳ್ಳೆ ಆಪ್ಷನ್ ಅಂದರೆ ಕಾರ್ನ ಪಾರ್ಕ್ ಮಾಡಿಬಿಟ್ಟು ಒಂದು ಆಟೋದಲ್ಲಿ ಎಲ್ಲ ಸೈಟ್ ಸೀಯಿಂಗ್ ಪ್ಲೇಸಸ್ನ ಕವರ್ ಮಾಡೋದು ಒಳ್ಳೆಯದು. ಯಾಕೆ ಅಂದರೆ ಇಲ್ಲಿ ಒಂದು ಪ್ಲೇಸು ಇನ್ನೊಂದು ಪ್ಲೇಸಿಗೆ ತುಂಬ ಹತ್ರ ಹತ್ರನೇ ಇರುತ್ತೆ. ಯಾವ ಸೀಕ್ವೆನ್ಸಲ್ಲಿ ಯಾವ ಪ್ಲೇಸ್ಗೆ ಹೋದರೆ ಬೇಗ ಕವರ್ ಮಾಡ್ಬೋದು ಅಂತ ಆಟೋದವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಈಗ ನೀವು ನೋಡ್ತಿರೋಂಥ ಜಾಗ ಫಲಾಧಾರ ಪಂಚಧಾರ ಅಂತ. ಇಲ್ಲಿ ಜಗದ್ಗುರು ಆದಿಶಂಕರಾಚಾರ್ಯರವರು ತಪಸ್ಸನ್ನ ಮಾಡಿದ್ರು ಅಂತ ಒಂದು ವಿಶೇಷತೆ ಇದೆ. ಈ ಜಾಗ ಕೂಡ ಒಂದು ಪುಣ್ಯಕ್ಷೇತ್ರ. ಅಲ್ಲಿಂದ ನಾವು ಇನ್ನೊಂದು ಶಿವ Temple ಗೆ ಹೋಗಿದ್ವಿ. ಇದು ಶಿವ Temple ಜೊತೆಗೇನೆ ಇದೊಂದು ವ್ಯೂ ಪಾಯಿಂಟ್ ಅಂತಲೇ ಹೇಳ್ಬೋದು. ಇದು Srisailam ಎಂಟ್ರೆನ್ಸಲ್ಲಿ ಲೊಕೇಟ್ ಆಗಿದೆ. ಸೊ ಇಲ್ಲಿ ನಾವು ಮೆಟ್ಲತ್ಕೊಂಡು ಪೀಕಿಗೆ ಹೋದರೆ ಸೊ ಅಲ್ಲಿ ಒಂದು ನಂದಿ ಇರುತ್ತೆ. ಆ ನಂದಿ Jyothirlinga Mallikarjuna ಇರುವಂಥ ದೇವಸ್ಥಾನಕ್ಕೆ ಮುಖ ಮಾಡಿರುತ್ತೆ. ಸೊ ಅಲ್ಲಿಂದನೂ ಕೂಡ ನಾವು ಗೋಪುರನ ನೋಡ್ಬೋದು. ಈಗ ಸದ್ಯಕ್ಕೆ ಬೈನಾಕ್ಯುಲರ್ನ ಇನ್ಕ್ಲೂಡ್ ಮಾಡಿದ್ದಾರೆ. ಬೈನಾಕ್ಯುಲರಿಂದ ನಮಗೆ ನೀಟಾಗಿ ನಾಲ್ಕು ಗೋಪುರಗಳು ಕೂಡ ಕಾಣುತ್ತೆ. ಅಲ್ಲಿಂದ ನಾವು ಸೀದಾ ಹೋಗಿದ್ದೆ Srisailam ನ ಮೇನ್ ಅಟ್ರಾಕ್ಷನ್ ಕೇಬಲ್ ಕಾರ್. Srisailam ನ ಪಾತಾಳಗಂಗೆ ಅನ್ನೋ ಜಾಗದಲ್ಲಿ ಒಂದು ಕೇಬಲ್ ಕಾರ್ನ ಅಳವಡಿಸಿದ್ದಾರೆ. ಸೊ ಕೇಬಲ್ ಕಾರ್ ಎಕ್ಸ್ಪೀರಿಯನ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಕೇಬಲ್ ಕಾರ್ ಬೇಡ ಅಂತ ಅಂದರೆ ಒಂದು ತೌಸಂಡ್ ಸ್ಟೆಪ್ಸ್ ಇದೆ. ಸೊ ಆ ಸ್ಟೆಪ್ಸ್ನ ಎಳ್ಕೊಂಡು ಕೆಳಗಡೆ ಬಂದರೆ ಪಾತಾಳಗಂಗೆನ ಸ್ಪರ್ಶಿಸ್ಬೋದು. ಇದೇ ಜಾಗದಲ್ಲೇ the very famous Srisailam dam ಕೂಡ ಇರೋದು. ಇಲ್ಲಿ ನಾವು ಒಂದು ಬೋಟ್ ರೈಡ್ ಕೂಡ ಎಂಜಾಯ್ ಮಾಡ್ಬೋದು. ಇದಾದ ಮೇಲೆ Srisailam ನ ಮೇನ್ ಪ್ಲೇಸ್ ಆದಂಥ ಶ್ರೀ ಮಲ್ಲಿಕಾರ್ಜುನೇಶ್ವರ Temple ಗೆ ವಿಸಿಟ್ ಮಾಡಿದ್ವಿ. ನಾವು Srisailam ಗೆ ಹೊರಡೋಕೆ ಮುಂಚೆನೇ ಬ್ಯಾಂಗ್ಳೂರಿಂದನೇ ಆನ್ಲೈನ್ ಟಿಕೆಟ್ನ ಬುಕ್ ಮಾಡಿದ್ವಿ. ನಾವು ರಾತ್ರಿ ಒಂಬತ್ತು ಗಂಟೆಗೆ ಸ್ಪರ್ಶ ದರ್ಶನ ಅನ್ನೋ ಟಿಕೆಟ್ನ ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡಿದ್ವಿ. ಯಾತ್ರಾಧಾಮ್ ಡಾಟ್ ಓ ಆರ್ ಜಿ ಅನ್ನೋ ವೆಬ್ಸೈಟಲ್ಲಿ ನೀವು ರೂಮ್ಸ್ಗಳಿಂದ ಹಿಡಿದು ದರ್ಶನ ಟಿಕೆಟ್ಸ್ಗಳನ್ನ ಬುಕ್ ಮಾಡ್ಕೋಬೋದು. ಬರೀ Srisailam ಅಷ್ಟೇ ಅಲ್ಲ, ಬೇರೆ ಎಲ್ಲ ಪುಣ್ಯಕ್ಷೇತ್ರಗಳಲ್ಲೂ ಕೂಡ ಈ ಒಂದು ವೆಬ್ಸೈಟ್ ಮುಖಾಂತರ ಟಿಕೆಟ್ಸ್ನ ಬುಕ್ ಮಾಡ್ಕೋಬೋದು. ಸ್ಪರ್ಶ ದರ್ಶನಕ್ಕೆ ಟ್ರೆಡಿಷ್ನಲ್ ಅಟೈರ್ ಮ್ಯಾಂಡೇಟರಿ ಆಗಿರುತ್ತೆ.
ಸ್ಪರ್ಶ ದರ್ಶನನ ಮುಗಿಸ್ಕೊಂಡು ಹಾಗೆ ದೇವಸ್ಥಾನದ ಮುಂದೆ ಇರುವಂಥ Srisailam ಮಾರ್ಕೆಟ್ಗೂ ಕೂಡ ವಿಸಿಟ್ ಮಾಡಿದ್ವಿ. ಇದಾಗಿತ್ತು ನಮ್ಮ Srisailam, ನಮ್ಮ ನಾಲ್ಕನೇ Jyothirlinga ದ ಒಂದು ಮಿನಿ ವ್ಲಾಗ್. ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ Srisailam ಬಗ್ಗೆ ಕಂಪ್ಲೀಟ್ ಡೀಟೇಲ್ ಇನ್ಫಾರ್ಮೇಷನ್ನ ಅಪ್ಲೋಡ್ ಮಾಡ್ತೀನಿ. Thanks for watching this video. Keep supporting.